ತುಂಬಾ ಈಸಿಯಾಗಿ ಮಾಡುವಂತಹ, ದಿಢೀರಾಗಿ ಮಾಡುವಂತಹ tomato chutney ಯಾವ ರೀತಿ ಮಾಡೋದಂತ ತೋರಿಸ್ತಿದ್ದೀನಿ. ತುಂಬ ಅಂದರೆ ತುಂಬಾ ರುಚಿಯಾಗಿ ಬರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ, ಚಪಾತಿಗೆ ಮತ್ತು ರೊಟ್ಟಿಗೆ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಸೊ ಬನ್ನಿ, ತಡ ಮಾಡದೆ ಶುರು ಮಾಡೋಣ. ನೋಡಿ, ಮೊದಲಿಗೆ ನಾನಿಲ್ಲಿ ಪ್ಯಾನ್ನಲ್ಲಿ ಸ್ವಲ್ಪ ಎಣ್ಣೆ ಸೇರಿಸ್ತಿದ್ದೀನಿ. ಸೊ ಈ ಸೈಡಿ ಈ ರೀತಿ ಎಲ್ಲ ಕಡೆ ಸೈಡಿಗೆ ಮಾಡ್ಕೊಳ್ಳಿ ಎಣ್ಣೆ. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದಂತಹ ಬೆಳ್ಳುಳ್ಳಿ ಹಾಕ್ಕೊತಿದ್ದೀನಿ. ಇದರಲ್ಲಿ ಬೆಳ್ಳುಳ್ಳಿ ಕ್ವಾಂಟಿಟಿ ಸ್ವಲ್ಪನೇ ಜಾಸ್ತಿನೇ ಇರಲಿ, ಇವಾಗ ಥಂಡಿ ಅಲ್ವಾ, ಹೀಗಾಗಿ. ಇಲ್ಲಿ ಟೊಮೆಟೊ ಹಾಕ್ಕೊತಿದ್ದೀನಿ. ಸುಮಾರು ಒಂದು ಐದರಿಂದ ಆರು ಟೊಮೆಟೊನ ನಾನಿಲ್ಲಿ ಈ ರೀತಿ ಎರಡು ಭಾಗ ಮಾಡ್ಕೊಂಡು ಸೇರಿಸ್ತಿದ್ದೀನಿ. ನಿಮ್ಗೆ ಚಟ್ನಿ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ನೀವಿಲ್ಲಿ ಈ ಟೊಮೆಟೊನ ಹಾಕೋಬೇಕಾಗುತ್ತೆ ಈ ರೀತಿ. ಇವಾಗ ನೋಡಿ, ಸ್ವಲ್ಪ ಜಲ್ದಿ ಸಾಫ್ಟ್ ಆಗಲಂತ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಿದ್ದಕ್ಕೆ ಒಂದು ಮೂರ್ನಾಲ್ಕು ನಿಮಿಷ ಸ್ಲೋ ಫ್ಲೇಮ್ದಲ್ಲಿ ಬಿಡ್ತಿದ್ದೀನಿ. ಒಂದು ಮೂರು ನಿಮಿಷ ಆಗಿದೆ ಇವಾಗ. ಇವಾಗ ಇದನ್ನು ಈ ರೀತಿ ಉಲ್ಟಾ ಹಾಕ್ಕೊತಿದ್ದೀನಿ ಮತ್ತೆ. ಇವಾಗ ನೋಡಿ, ಎಲ್ಲ ಸೇರಿಸಿ ಉಲ್ಟಾ ಹಾಕೊಂಡಿನಿ. ಇವಾಗ ಉಲ್ಟಾ ಹಾಕೊಂಡು ಮತ್ತೆ ಇದಕ್ಕೆ ಲೋ ಫ್ಲೇಮ್ದಲ್ಲಿ ಒಂದು ಎರಡು ಮೂರು ನಿಮಿಷ ಹಾಗೇನೆ ಮುಚ್ಚಿಡ್ತಿದ್ದೀನಿ. ಓಕೆ ನೋಡಿ, ಮತ್ತೆ ಒಂದು ಮೂರ್ನಾಲ್ಕು ನಿಮಿಷ ಇದಕ್ಕೆ ಸ್ಲೋ ಗ್ಯಾಸ್ನಲ್ಲಿ ಮುಚ್ಚಿಟ್ಟಿದ್ದ. ಇವಾಗ ಈ ಸಿಪ್ಪೆಯನ್ನು ಬೇರೆ ಮಾಡಬೇಕಾಗುತ್ತೆ ಈ ರೀತಿ. ತುಂಬಾ ಬಿಸಿಯಾಗಿದೆ, ನೋಡ್ಕೊಂಡು ನೀವು ಇಲ್ಲಿ ಸಿಪ್ಪೆನ ಬೇರೆ ಮಾಡ್ಕೊಳ್ಳಿ. ಓಕೆ ನೋಡಿ, ಎಲ್ಲ ಸೇರಿಸಿ ನಾನು ಸಿಪ್ಪೆನ ಬೇರೆ ಮಾಡ್ಕೊಂಡಾಗಿದೆ. ಬಿಸಿ ಬಿಸಿ ಅನ್ನ, ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ರುಚಿಯಾಗಿರುತ್ತೆ. ಸೊ ಖಂಡಿತ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ, ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ. ಸೊ ನೋಡಿ, ಸಿಪ್ಪೆ ಎಲ್ಲ ನಾನು ಬೇರೆ ಮಾಡ್ಕೊಂಡಾಗಿದೆ. ಇವಾಗ ಇವಾಗ ಈ ಟೊಮೊಟೊನ ನಾನು ಈ ರೀತಿ ಮ್ಯಾಶರ್ಲಿಂದ ಮ್ಯಾಶ್ ಮಾಡ್ಕೊತಿದ್ದೀನಿ ಸ್ವಲ್ಪನೇ. ಟೊಮೆಟೊ ಪೂರ್ತಿಯಾಗಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆದ್ರೇ ಈ ಚಟ್ನಿ ತುಂಬಾ ರುಚಿ ಅನಿಸುತ್ತೆ ತಿನ್ನುವಾಗ. ನೋಡಿ, ಪೂರ್ತಿಯಾಗಿ ನಾನು ಸಾಫ್ಟಾಗಿ ಮಾಡ್ಕೊಂಡಾಗಿದೆ. ಇವಾಗ ಸ್ವಲ್ಪ ತರಿ ತರಿಯಾಗಿರಲಿ, ಪೂರ್ತಿ ಮಾ ಅಂದರೆ ಪೂರ್ತಿ ಮಾಡ್ಕೋಬಾರ್ದು ಸಾಫ್ಟ. ಇವಾಗ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿದಂತಹ ಒಂದೆರಡು ಹಸಿಮೆಣಸಿನ್ಕಾಯಿ ಸೇರಿಸ್ತಿದ್ದೀನಿ. ಮತ್ತು ಸ್ವಲ್ಪನೇ Hingu ಕೂಡ ನಾನಿಲ್ಲಿ ಹಾಕ್ಕೊತಿದ್ದೀನಿ. ಇವಾಗ ಇದಕ್ಕೆ ಖಾರಕ್ಕೆ ಎಷ್ಟು ಬೇಕಷ್ಟು ಎರಡು ಖಾರದ ಪುಡಿ ಮತ್ತು ಒಂದು ಎರಡರಿಂದ ಮೂರು ಈರುಳ್ಳಿನ ಸಣ್ಣ ಸಣ್ಣದಾಗಿ ತೊಳ ಕಟ್ ಮಾಡಿ ತೊಳೆದು ಹಾಕ್ಕೊತಿದ್ದೀನಿ, ಹಾಕಿ ಬಿಡಬಾರ್ದು ಅಂತೇಳಿ. ಇವಾಗ ಏನಿಲ್ಲ, ಎಲ್ಲ ಸೇರಿಸಿ ಜಸ್ಟ್ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ. ಇದಕ್ಕೆ ಮೊದಲೇ ಉಪ್ಪು ಹಾಕಿರ್ತೇವಲ್ಲ, ಹೀಗಾಗಿ ಇಲ್ಲಿ ಉಪ್ಪಿಂದು ಅವಶ್ಯಕತೆ ಇರೋದಿಲ್ಲ. ನೀವು ಒಂದು ಸ್ವಲ್ಪ ಚೆಕ್ ಮಾಡಿ ನೋಡ್ಬೋದು. ಎಲ್ಲ ಸೇರಿಸಿ ಮತ್ತೆ ಒಂದು ಎರಡು ನಿಮಿಷ ಕುದಿಸ್ಕೊಂಡು ತೊಗೊತಿದ್ದೀನಿ. ಇದಕ್ಕೆ ಒಂದು ಚಮಚ ಸಕ್ಕರೆ ಅಥವಾ ಬೆಲ್ಲ ಕೂಡ ಹಾಕ್ಕೋಬೋದು. ಕೊತ್ತಂಬರಿ ಸೊಪ್ಪು ಹಾಕಿದರೆ ಸಾಕು, ನಮ್ಮ ದಿಢೀರಾಗಿ ಮಾಡುವಂತಹ tomato chutney ತಯಾರಾಗುತ್ತೆ. ಎಷ್ಟು ಸರಳವಾಗಿ ಮಾಡುವಂತಹ ರೆಸಿಪಿ ಅಲ್ವಾ. ಈ ವಿಧಾನದಲ್ಲಿ ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಮೇಲೆ ಒಂದು ಸ್ವಲ್ಪ ನೀವು ತುಪ್ಪ ಹಾಕ್ಕೊಂಡು ಈ ಚಟ್ನಿನ ಹಾಕ್ಕೊಂಡು ತಿನ್ನೋಡಿ, ತುಂಬಾ ರುಚಿ ಅನಿಸುತ್ತೆ. ಅನ್ನ ಮತ್ತು ಚಪಾತಿ, ರೊಟ್ಟಿ ಎಲ್ಲದಕ್ಕೂ ತುಂಬಾ ರುಚಿಯಾಗಿರುತ್ತೆ. Okay, thank you so much. ಮತ್ತು ಈ ರೆಸಿಪಿ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ನೀವು ಕೂಡ ಒಂದು ಸ್ವಲ್ಪ ಖಂಡಿತ ಟ್ರೈ ಮಾಡಿ ನೋಡಿ, ಮತ್ತೆ ಬಂದು ಕಮೆಂಟ್ ಮಾಡಿ ತಿಳಿಸಬೇಕು. Thank you so much ಮತ್ತೊಮ್ಮೆ ಎಲ್ರಿಗೂ.